ಮುಖದಲ್ಲಿ ಹ್ಯಾವಿ ಪಿಗ್ಮೆಂಟೇಷನ್ ಅದ, ನಮ್ಮ ಮುಖ ಫುಲ್ ಡಲ್ ಆಗ್ಯದ, ಆಮೇಲೆ ನಮ್ಮ ಮುಖದಲ್ಲಿ ಕಲೆಗಳಿದಾವೆ, ಕಪ್ಪು ಕಲೆ, ರಿಂಕಲ್ಸ, ಫೈನ್ ಲೈನ್ಸ್ ಇದಾವೆ, ಆಮೇಲೆ ನಮ್ಮ ಕಣ್ಣಿನ ಕೆಳಗಡೆ ಕಪ್ಪಾಗ್ಯದ, ಬಿಲ್ಕುಲ್ ನಮ್ಮ ಒಂದು ಸ್ಕಿನ್ನಲ್ಲಿ ಗ್ಲೋಯಿಂಗ್ನೆಸ್ಸೇ ಇಲ್ಲ, ಡಲ್ನೆಸ್ ಆಗಿಬಿಟ್ಟದ ನಮ್ಮ ಸ್ಕಿನ್. ಈ ಒಂದು ಬೇಸಿಗೆಗಾಲಕ್ಕೆ ನಮ್ಮ ಸ್ಕಿನ್ನಲ್ಲಿ ಕಪ್ಪು ಕಲೆಗಳು ಜಾಸ್ತಿ ಆಗ್ಲಿಕತ್ತಾವ. ಯಾಕಂದ್ರೆ ನಾವು ಹೊರಗಡೆ ನಾವು ಯಾವುದೇ ದುಪ್ಪಟ್ಟ ಕಟ್ಕೊಳ್ಳಾರ್ದೇ ಓಡಾಡ್ತೀವಿ ರೀ. ಸೊ ಇಂಥ ಒಂದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿರಿ. ಆಮೇಲೆ ನಮ್ಮ ಮುಖದಲ್ಲಿ ಏಜ್ ಆಗೋಕ್ಕಿಂತ ಮುಂಚೆನೇ ನೀರಿಗೆಗಳು ಬರ್ತಿರ್ತಾವೆ, ಅದನ್ನೆಲ್ಲ ಒಂದು ತಡೆ ಹಿಡಿದು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್ ರೀ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಅಂದ್ರೆ ನಿಮ್ಗೆ ಯಾವುದೇ ಒಂದು ಡೌಟ್ ಬರೋದಿಲ್ಲ. ಏನಾದರೂ ಡೌಟ್ ಬಂದರೆ ನೀವು ಕೇಳ್ಬೋದು. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಫಟಾಫಟ್ ಏನು ಮಾಡೋದಂತ ನೋಡ್ಕೊಂಬಂದ್ಬಿಡು. ಈ ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಫೇಸ್ ಪ್ಯಾಕ್ ರೀ. ಇದನ್ನು ನೀವು ಹಚ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಮ ಮುಖದಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಇನ್ಸ್ಟೆಂಟಾಗಿ ಮಾಯ ಆಗುತ್ತೆ ರೀ. ಸೊ ನಾನಿಲ್ಲೊಂದು ಬೌಲ್ ತೊಗೊಂಡೀನಿ, ಒಂದು ಬಟ್ಲ ತೊಗೊಂಡೀನಿ. ಅದಕ್ಕೆ ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ಆ್ಯಡ್ ಮಾಡ್ಕೊಳಿತೀನಿ. ಇದನ್ನು ಯಾವುದೇ ಒಂದು ಏಜ್ನವರು ಯೂಸ್ ಮಾಡ್ಬೋದು, ಯಾಕಂದರೆ ಇದೆಲ್ಲ ನ್ಯಾಚುರಲ್ ಆಗಿದ್ರೆ ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ನಾವು ಮಿಕ್ಸ್ ಮಾಡಿಲ್ಲ. ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ತೊಗೊಂಡೀನಿ, ನಿಮಗೆ ನೋಡಿಕೊಂಡು ನೀವು ಯೂಸ್ ಮಾಡ್ಕೊಳ್ರಿ. ಇದನ್ನು ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗ, ಆಮೇಲೆ ಫೇಸ್ಗೆ, ಓವರ್ ಆಲ್ ಬಾಡಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು. ನಿಮ್ಮ ಸನ್ ಟ್ಯಾನಿಂಗ್ ಎಲ್ಲ ದೂರ ಆಗುತ್ತೆ, ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತಾ, ಲೈಟನ್ ಮಾಡುತ್ತಾ, ಬ್ರೈಟನ್ ಮಾಡುತ್ತಾ ಈ ಒಂದು ಫೇಸ್ ಪ್ಯಾಕ್. ನಾನಿಲ್ಲಿ ಒಂದು ಅರ್ಧ ಸ್ಪೂನ ಗಟ್ಟಿ ಮೊಸರು ಹಾಕ್ಕೊಳ್ಳಿಕತ್ತೀನಿ ರೀ. ಈ ಒಂದು ಮೊಸರು ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಈ ಬೇಸಿಗೆಗಾಲಕ್ಕೆ ಹೈಡ್ರೇಟ್ ಆಗಿಡುತ್ತೆ, ಆಮೇಲೆ ಒಣಗ್ದಂಗೆ ಅನ್ಸಂಗಿಲ್ಲ ರೀ. ಈಗ ನೋಡಿರಿ, ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾಕಂದ್ರೆ ಗಾಳಿನೂ ಹಂಗೆ ಬಿಟ್ಟದ ರೀ, ಜೊತೆಗೆ ಹಾಗೆ ಬಿಸಿಲು ಕೂಡ ಅದ. ನಿಮ್ಮ ಸ್ಕಿನ್ ಈ ಒಂದು ಫೇಸ್ ಪ್ಯಾಕ್ದಿಂದ ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿಡುತ್ತೆ, ಆಮೇಲೆ ತಣ್ಣ ತಣ್ಣಗೆ ಇರುತ್ತೆ ರೀ. ಏನು ಹೇಳ್ತಾರಪ್ಪ, ಗ್ಲೋಯಿಂಗ್ ಆಗಿರುತ್ತೆ ರೀ. ಈ ಥರ ಎಲ್ಲ ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ, ನಾನಿಲ್ಲಿ ಒಂದು ಎರಡರಿಂದ ಮೂರು ವರ್ಷ ಆಯ್ತು ರೀ ಈ ಒಂದು ಪೌಡ್ರನ್ನ ತಯಾರು ಮಾಡಿಬಿಟ್ಟು ಮನೇಲಿ. ನೋಡ್ರಿ, ಇಲ್ಲಿ ಯಾವುದೇ ಒಂದು ಗಂಟಾಗಿಲ್ಲ, ಯಾವುದೇ ಒಂದು ಹುಳ ಹತ್ತಿಲ್ಲ. ನಾನು ಇದನ್ನು ಕಾಜಿನ ಒಂದು ಡಬ್ಬಿ ಒಳಗೆ ಹಾಕಿ ಇದನ್ನು ಶೇರ್ ಶೇಖರಣೆ ಮಾಡೀನಿ. ಅಂದ್ರೆ ಇದನ್ನು ನಾವೊಂದು ಸಂಗ್ರಹ ಮಾಡಿ ಇಟ್ಟೀನಿ ರೀ. ಇದು ಯಾವುದಪ್ಪ ಅಂತಂತಂದರೆ ಇದು ಆರೆಂಜ್ ಪೀಲ್ ಪೌಡರ್ ರೀ. ಇದನ್ನು ಯಾವ ಥರ ತಯಾರು ಮಾಡಬೇಕು ಮನೆಯಲ್ಲಿ ಅಂತಲೇ ಅದು ಆಲ್ಮೋಸ್ಟ್ ಎಲ್ಲ ಒಂದು ವಿಡಿಯೋಸ್ ಒಳಗೆ ಹೇಳೀನಿ. ಸೊ ನೀವು ಕೂಡ ಇದನ್ನು ಮನೆಯೊಳಗೆ ತಯಾರು ಮಾಡಿರಿ. ಯಾವುದೇ ಕೆಮಿಕಲ್ ಇರಲಾರ್ದೆ ನೀವು ಒಂದು ನಿಮ್ಮ ಫೇಸನ್ನು ಗ್ಲೋಯಿಂಗಾಗಿ ಇಟ್ಕೊಳ್ಬೋದು. ಇವಾಗ ನೋಡಿರಿ, ಕೆಮಿಕಲ್ ಎಲ್ಲ ನಾವು ಯೂಸ್ ಮಾಡಿದರೆ ನಮ್ಮ ಫೇಸಲ್ಲಿ ಅದು ಇದು ಏನೇನೋ ಮತ್ತು ಒಂದಲ್ಲ ಅದಕ್ಕೆ ಹತ್ತು ಒಂದು ಪ್ರಾಬ್ಲಮ್ಸ್ ಹುಟ್ಕೊಳ್ತಾವೆ. ಸೊ ನಾನಿಲ್ಲಿ ಗ್ಲೀಸ್ರಿನ್ ಕೂಡ ಆ್ಯಡ್ ಮಾಡೀನಿ. ಇದನ್ನು ಸ್ವಲ್ಪ ನೀವು ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಾಂದ್ರೆ ಮೊಸರಿಂದ ಒಂದು ನೀರು ಇರುತ್ತಲ್ಲ, ಅದರಿಂದನೇ ನೀವು ಇದು ಮಿಕ್ಸ್ ಆಗಿಬಿಡುತ್ತೆ. ಇದನ್ನು ಚೆಂದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ.
ಇಷ್ಟೊಂದು ಸೂಪರ್ ಆಗಿದೆ ಖರೇನ. ಈ ಬೇಸಿಗೆಗಾಲಕ್ಕೆ ನಿಮ್ಮ ಫೇಸ್ ಕೂಡ ಗ್ಲೋಯಿಂಗ್ ಆಗುತ್ತಾ, ನಿಮ್ಮ ಫೇಸ್ ಕೂಡ ಬ್ರೈಟ್ನಿಂಗ್ ಆಗುತ್ತಾ, ಟೈಟ್ನಿಂಗ್ ಆಗುತ್ತಾ, ಪ್ರತಿಯೊಂದು ಸಮಸ್ಯೆಗೂ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಫೇಸ್ ಪ್ಯಾಕು ಅಂತ ಹೇಳ್ಬೋದು ರೀ. ಇದನ್ನು ನಿಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಮೊದಲು ಏನಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ನಲ್ಲಿ ಆಗಿರೋಂಥ ಒಂದು ಕಪ್ಪು ಕಲೆ ಆಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ, ಆಮೇಲೆ ಸನ್ ಟ್ಯಾನ್ ಆಗಿರಲಿ, ಎಲ್ಲನೂ ತೆಗೆದು ಹಾಕುತ್ರಿ ಈ ಒಂದು ಫೇಸ್ ಪ್ಯಾಕ್. ನಾನಿಲ್ಲಿ ಕೈಗೆ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ ರೀ. ಕೈಗೆ ಹಚ್ಕೊಂಡ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತಾ ಅನ್ನೋ ಸಲುವಾಗಿ. ಸೊ ನೀವು ಇದನ್ನು ಫೇಸ್ಗೆ, ಕುತ್ತಿಗೆ ಭಾಗ, ಆಮೇಲೆ ಕಾಲಿಗೆ ಎಲ್ಲ ಕಡೆ ನೀವು ಇದನ್ನು ಯೂಸ್ ಮಾಡ್ಬೋದು, ಕೈ ಕಾಲಿಗದು. ಸೊ ಇದನ್ನು ಈ ಥರ ಚೆಂದಂಗೆ ಅಪ್ಲೈ ಮಾಡ್ಕೊಳ್ರಿ ಎಲ್ಲನೂ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ಈ ಒಂದು ಬೇಸಿಗೆಗಾಲಕ್ಕೆ ಸ್ವಲ್ಪ ನೀರನ್ನು ಜಾಸ್ತಿ ಕುಡೀರಿ, ಈ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ, ನೀವು ಯಂಗಾಗಿ ಕಾಣಿಸ್ತೀರಾ. ಆಮೇಲೆ ನಿಮ್ಮ ಸ್ಕಿನ್ನ ಜೋತು ಬೀಳೋದಿಲ್ಲ ರೀ ಚಿಕ್ಕ ಏಜ್ ಒಳಗೆ. ಆಮೇಲೆ ನಿಮ್ಮ ಸ್ಕಿನ್ನು ಕೂಡ ಹೈಡ್ರೇಟ್ ಆಗಿರುತ್ತೆ, ನೀವು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೋದು. ನೀರು ಜಾಸ್ತಿ ಕುಡೀರಿ, ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಲೀಟ್ರ್ ನೀರು ಕುಡೀರಿ ದಿನದಕ್ಕೆ. ಆಮೇಲೆ ಮೊಸರು ಐಟಮ್ ಅಂದರೆ ಈ ಥರ ಒಂದು ಹಾಲಿನ ಉತ್ಪಾದನೆಯಿಂದ ಆಗುವಂಥ ಒಂದಿಷ್ಟು ಪ್ರಾಡಕ್ಟ್ಗಳನ್ನ, ಅಂದ್ರೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ ಈ ಥರ ಎಲ್ಲ ತಿನ್ನಿರಿ, ಪನ್ನೀರದು, ಆಮೇಲೆ ಎಳ್ನೀರು, ಜ್ಯೂಸ ಇಂಥವೆಲ್ಲ ಇಂಟೇಕ್ ಮಾಡ್ಕೊತ ಬರ್ರಿ. ಬರೀ ಮೇಲಿಂದ ಹಚ್ಕೊಂಡ್ರೆ ಅಷ್ಟೇ ಅಲ್ಲ, ಇಂಟೇಕ್ ಕೂಡ ಮಾಡಬೇಕಾಗುತ್ತೆ. ಸೊ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿಡುತ್ತೆ ಈ ಥರ ಎಲ್ಲ ನೀವು ಮಾಡ್ಕೊಂಬಂದ್ರೆ. ಆಮೇಲೆ ಈ ಒಂದು ಬೇಸಿಗೆಗಾಲಕ್ಕೆ ನಿಮ್ಮ ತ್ವಚೆನೂ ಕೂಡ ಕಾಪಾಡ್ದಂಗೆ ಆಗುತ್ತೆ ರೀ. ನಿಮ್ಮ ತ್ವಚೆಯಲ್ಲಿ ಯಾವುದೇ ಒಂದು ಸೂಕಾಪನ್ ಅಂತ ಹೇಳ್ತಾರೆ, ಅಂದರೆ ಯಾವುದೇ ಒಂದು ಡ್ರೈನೆಸ್ ಕಾಣಿಸೋದಿಲ್ಲ. ಈ ಥರ ಟಿಪ್ಸ್ನ, ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡ್ಕೊರಿ. ನಿಮ್ಮ ಲಕ್ಷಾಂತರ ರೂಪಾಯಿ ಹಾಸ್ಪಿಟ್ಲಿಗೆ ಹಾಕೋದನ್ನು ನೀವು ಉಳಿಸ್ಬೋದು. ಸೊ ಇಲ್ಲಿ ನೋಡಿರಿ, ನಾನು ಹಚ್ಕೊಂಡೆ ಇದನ್ನು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಟ್ಟೀನಿ ಒಂದು ಹತ್ತರಿಂದ ಹದಿನೈದು ನಿಮಿಷ. ವಾವ್, ಸೂಪರ್ ಆಗಿದೆ ರೀ ರಿಸಲ್ಟ್. ನಿಮಗೆ ನಾನು ಕೈಗೆ ಬೇಕಂತ ಹಚ್ಕೊಂಡು ತೋರಿಸೀನಿ, ಯಾಕಪ್ಪ ಅಂತಂದರೆ ಡಿಫ್ರೆನ್ಸ್ ಕಾಣಿಸ್ಲಿ ಅನ್ನೋ ಸಲುವಾಗಿ. ನಾನು ಫೇಸ್ಗೆ ಹಚ್ಕೊಂಡ್ರೆ ನಿಮಗೆ ಕಾಣೋದಿಲ್ಲ, ನೀವು ಅಂತೀರಿ ಮತ್ತು ನೀವು ವೈಟ್ ಐತಿ ಫೇಸ್ ಆದ್ರೂ ಹಚ್ಕೊಂಡು ತೋರಿಸ್ಲಿಕ್ಕತ್ತೀರಿ ಅಂತ. ಸೊ ಹಾಗಾಗಿ ನಾನು ಕೈಗೆ ಹಚ್ಕೊಂಡು ತೋರಿಸೀನಿ. ಇದನ್ನು ನೀವು ವಾರದಲ್ಲಿ ಎರಡು ಸರಿ ಅಥವಾ ಮೂರು ಸರಿ ಇದನ್ನು ಅಪ್ಲೈ ಮಾಡ್ಕೊಳ್ಬಹುದು ರೀ. ಇಷ್ಟೊಂದು ಸೂಪರ್ ಆಗಿದೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಅವರು ಈ ಒಂದು ಬೇಸಿಗೆಗಾಲಕ್ಕೆ ಒಳ್ಳೆಯ ಒಂದು ಫೇಸ್ ಪ್ಯಾಕ್ನ ಮನೆಯಲ್ಲೇ ರೆಡಿ ಮಾಡಿಕೊಂಡು ತಮ್ಮ ಪಾರ್ಲರಿಗೆ ಹೋಗಿ ದುಡ್ಡು ಖರ್ಚು ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ, ಆಮೇಲೆ ಉಳಿಸ್ಲಿ ಅಂತ ನಮ್ಮದೊಂದು ಕನ್ಸರ್ನ್ ಅಷ್ಟೇ ರೀ. ಈ ಒಂದು ನಿವ್ಯಾ ಬಾಡಿ ಲೋಷನ್ ಇದು ಬಾಡಿ ಲೋಷನ್ ಡಬ್ಬಿ ಅಷ್ಟೇ ರೀ. ಬಟ್ ಇದು ಒಂದು ಬಾಡಿ ಲೋಷನ್ನ ಮನೆಯಲ್ಲಿ ತಯಾರು ಮಾಡಿರುವಂಥ ಬಾಡಿ ಲೋಷನ್ ಅದಕ್ಕೆ ಹಾಕಿ ಇಟ್ಕೊಂಡೀನಿ ನಾನು. ಇದ್ರ ಬಗ್ಗೆ ಭಾಳ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ರಿ ಎಲ್ಲರೂ. ಸೊ ಇನ್ನೂ ಯಾರು ನೀವು ಕೂಡ ನೋಡಿಲ್ಲ, ಹೋಗಿ ನೋಡಿರಿ. ಈ ಒಂದು ಬಾಡಿ ಲೋಷನ್ನ ಮನೆಯೊಳಗೆ ನೀವು ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ದುಡ್ಡು ಉಳಿತಾವ್ರಿ, ನಿಮ್ಮ ಸ್ಕಿನ್ನು ಕೂಡ ಹೈಡ್ರೇಟ್ ಆಗಿರುತ್ತೆ, ನಿಮ್ಮ ಸ್ಕಿನ್ನು ಕೂಡ ಯಾವುದೇ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನಿಂದ ಹಾಳಾಗೋದಿಲ್ಲ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ನಮಸ್ಕಾರ. ಜೈ.